ಅಶ್ವಿನಿ ಗೌಡ VS Dhruvanth. ಅರೆ, ಇವರಿಬ್ರು ಒಂದೇ ಟೀಮ್ ಅಲ್ವಾ? ಇವ್ರು ಯಾಕೆ ಆಪೋಸಿಟ್ ಆದ್ರು? ಅಶ್ವಿನಿ ಗೌಡ ಅವರು ಧ್ರುವಂತ್ ಅವರ ಬಟ್ಟೆ ಒಕ್ಕೊಡ್ತಾ ಇದ್ದಾರೆ. ಅಯ್ಯಯ್ಯೋ ಪಾಪ, ಅಂತ ಗತಿ ಏನ್ ಬಂದಿತ್ತು? ಆದ್ರೆ ಧ್ರುವಂತ್ ಅವ್ರು ಯಾಕೆ ಅಶ್ವಿನಿ ಗೌಡ ಅವ್ರ ಬಟ್ಟೆ ಒಗಿತಾ ಇದ್ದಾರೆ? ರಕ್ಷಿತಾ ಯಾಕೆ ಗಿಲ್ಲಿ ಬಟ್ಟೆ ಒಗಿತಾ ಇದ್ದಾಳೆ? ರಕ್ಷಿತನ ತುಂಬಾ ಒಳ್ಳೆ ಹುಡುಗಿ ಅನ್ಕೊಂಡ್ವಿ, ಆದ್ರೆ ಎಷ್ಟು ಒಳ್ಳೆ ಅಂತ ಪ್ರೂವ್ ಮಾಡ್ಬಿಟ್ಲು. ಇವ್ರು ಯಾಕೆ ಆಪೋಸಿಟ್ ಕಂಟೆಸ್ಟೆಂಟ್, ಇವ್ರಿಗೆ ಆಗದೆ ಇರ್ತಕ್ಕಂಥ ಕಂಟೆಸ್ಟೆಂಟ್ ಬಟ್ಟೆ ತೊಳೆದ್ಬಿಟ್ಟು ಅದ್ರ ಕೊಳೆ ವಾಶ್ ಮಾಡ್ತಾ ಇದಾರೆ ಅಂತ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ, RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಬಿಗ್ ಬಾಸ್ ಫೈಲ್ಸ್ ಅಲ್ಲಿ ಸೋಮವಾರದ ಎಪಿಸೋಡ್ ಅಲ್ಲಿ ಏನೇನೆಲ್ಲ ನಡೆಯುತ್ತೆ ಅಂತ ಸಣ್ಣ ಪ್ರೊಮೋ ಬಿಟ್ಟಿದ್ದಾರೆ. ಹಾಗಾದ್ರೆ ಇವತ್ತಿನ ಎರಡು ಪ್ರೊಮೋಗಳಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಮ್ಯಾಟರ್ ಯಾವುದು? ಇವತ್ತು ನಾಮಿನೇಷನ್ಗೆ ಸೆಲೆಕ್ಟ್ ಆಗ್ತಿರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರು? ಪ್ರತಿ ವಾರ ಬಂದಾಗ ನಾಮಿನೇಷನ್ ಅಂತ ಇರುತ್ತೆ. ನಾಮಿನೇಷನ್ ಅಲ್ಲಿ ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಈ ವಾರ ಯಾರು ನಾಮಿನೇಟ್ ಆಗಬೇಕು ಮನೆಯಿಂದ ಆಚೆ ಹೋಗೋದಕ್ಕೆ ಅಂತ ಸೆಲೆಕ್ಟ್ ಮಾಡಬೇಕು. ಸೊ ಅಂತ ಪ್ರಕ್ರಿಯೆಯಲ್ಲಿ ಬಿಗ್ ಬಾಸ್ ಮನೇಲಿರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾವ ಕಂಟೆಸ್ಟೆಂಟ್ ನ ಚೂಸ್ ಮಾಡಿ ಯಾರನ್ನ ನಾಮಿನೇಟ್ ಮಾಡ್ಬೇಕೋ ಆ ವ್ಯಕ್ತಿಯ ಬಟ್ಟೆನ ತಗೊಂಡ್ ಬಂದು ಅದನ್ನ ಒಗೆಯೋದ್ರ ಮೂಲಕ, ಆ ಬಟ್ಟೆಲಿರ್ತಕ್ಕಂಥ ಕೊಳೆನ ತೆಗಿಯೋದ್ರ ಮೂಲಕ ನಾಮಿನೇಟ್ ಆಗಿರ್ತಕ್ಕಂಥ ವ್ಯಕ್ತಿ ಮಾಡಿರೋ ತಪ್ಪನ್ನ ಹೇಳ್ಬೇಕು. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಮ್ಯಾಟರ್, ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟು. ಬನ್ನಿ ಹಾಗಾದ್ರೆ ನೋಡೋಣ, ಆ ರೀತಿ ನೋಡೋದಾದ್ರೆ ಯಾವ ಯಾವ ಕಂಟೆಸ್ಟೆಂಟ್ ನಾಮಿನೇಟೆಡ್ ಲಿಸ್ಟ್ ಅಲ್ಲಿ ಇವತ್ತು ಇರ್ತಾರೆ ಅನ್ನೋ ಸಣ್ಣ ಸುಳಿವು ಸಿಕ್ಕಿದೆ. ಅದಕ್ಕಿಂತ ಮುಂಚೆ ಯಾರ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ RVK Studios ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಪ್ರೊಮೋದಲ್ಲಿ ಏನಿದೆ ಅಂತ ನೋಡೋಣ.
ಸದಸ್ಯರ ಬಟ್ಟೆಯನ್ನು ಹೊಡೆಯುತ್ತಾ, ಕೊಳೆಯನ್ನು ತೆಗೆಯುತ್ತಾ.
ಅದೇ ಹೇಳದ್ನಲ್ಲ, ಪ್ರೊಮೋದಲ್ಲಿ ಏನೇನೆಲ್ಲ ಇರುತ್ತೆ ಅಂತಂದೇಳಿ ಅವರು ನೋಟ್ ಮಾಡ್ಬೇಕಂದ್ರೆ ಈಗ ಇವತ್ತಿನ ದಿನ ನಾಮಿನೇಷನ್ ಅಲ್ಲಿ ಯಾರೆಲ್ಲ ಇರ್ತಾರೆ. ಈಗ ನಾಮಿನೇಷನ್ ಅಂದ್ರೆ ಪ್ರತಿ ವಾರ ಸೋಮವಾರದ ಎಪಿಸೋಡ್ ಅಲ್ಲಿ ಯಾವ ಒಂದು ಹಿಂಟ್ ಬಿಟ್ಕೊಟ್ಟಿರ್ತಾರೆ ಅಂತಂದ್ರೆ, ಏನೆಲ್ಲ ನಡೆಯುತ್ತೆ ಅಂತಂದ್ರೆ, ಈ ವಾರ ಮನೆಗೆ ಯಾರನ್ನ ಕಳ್ಸೋದಿಕ್ಕೆ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಪ್ರತಿ ಕಂಟೆಸ್ಟೆಂಟ್ ಅವರು ಸ್ವತಃ ಅವರೇ ಸ್ವ ಇಚ್ಛೆಯಿಂದ ಚೂಸ್ ಮಾಡಿದ್ದಾರೆ. ಸೊ ಅವರ ಹೆಸರನ್ನ ಹೇಳ್ಬೇಕಾಗತ್ತೆ. ಸೊ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೇಕು ಅಂತಂದೇಳಿ ಡಿಸೈಡ್ ಮಾಡೋದು ಹೊರಗಡೆ ಇರ್ತಕ್ಕಂಥವ್ರು ಅಂತ ಹೇಳ್ತಾರೆ ಅಷ್ಟೇ ಮಾತಿಗೆ. ಬಟ್ ನಿಜ ಹೇಳ್ಬೇಕಂತಂದ್ರೆ ನಾಮಿನೇಟೆಡ್ ಅಂತ ಮಾಡೋದೇ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಉಳಿದ ಕಂಟೆಸ್ಟೆಂಟ್ಗಳು. ಸೊ ಹಾಗಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇವತ್ತು ಅವರವರ ಬಟ್ಟೆಗಳನ್ನ ತಗೊಂಡು ಬಟ್ಟೆಗಳನ್ನ ತೊಳೆಯೋದ್ರ ಮೂಲಕ, ನನಗೆ ಯಾಕೋ ಇದು ಯಾವ ರೀತಿ ನಾಮಿನೇಷನ್ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಹೆಂಗಿದೆ ಅಂತಂದ್ರೆ, ಬೈ ಚಾನ್ಸ್ ಯಾರಾದ್ರೂ ಗಿಲ್ಲಿನ ಕೂಡ ಚೂಸ್ ಮಾಡಿದ್ದಾರೆ, ನಾಮಿನೇಷನ್ ಲಿಸ್ಟ್ ಅಲ್ಲಿ ಕೂರಿಸಿದ್ದಾರೆ. ಸೊ ಗಿಲ್ಲಿ ಬಟ್ಟೆನ ತೊಳ್ಕೊಡೋದಕ್ಕೆ ಈಸಿಯಾಗಿ ಸ್ವಲ್ಪ ಅವರೇ ಸಹಾಯ ಮಾಡ್ದಂಗಿದೆ. ಗಿಲ್ಲಿ ತುಂಬಾ ಬಟ್ಟೆ ತುಂಬಾ ಕೊಳೆ ಆಗ್ತಿತ್ತೋ ಏನೋ, ಸೊ ಗಿಲ್ಲಿ ಬಟ್ಟೆನ ಅವರೇ ತೊಳ್ಕೊಟ್ಟಂಗಿದೆ. ಬನ್ನಿ ಹಾಗಾದ್ರೆ ನೋಡೋಣ, ಗಿಲ್ಲಿ ಹೆಸರು ಯಾರು ತಗೊಂಡಿದ್ದಾರೆ, ಅಶ್ವಿನಿ ಗೌಡ ಅವ್ರ ಹೆಸರು ಯಾರು ತಗೊಂಡಿದ್ದಾರೆ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ.
ಧ್ರುವಂತ್ ಅವ್ರನ್ನ.
ಗಿಲ್ಲಿ ಹೆಸರು ತಗೊಳ್ತೀನಿ.
ನಾಮಿನೇಷನ್ಗೆ ಸೂಚಿಸಬೇಕು.
I think Janhvi ಅವರು ಧ್ರುವಂತ್ ಅವರ ಹೆಸರನ್ನ ತಗೊಂಡಿದ್ದಾರೆ. ಹಾಗೆ ರಕ್ಷಿತಾ ಶೆಟ್ಟಿ ಗಿಲ್ಲಿ ಹೆಸರನ್ನ ತಗೊಂಡಿದ್ದಾರೆ. ಓಕೆ, ಜಾನ್ವಿ ಅವರು ಗಿಲ್ಲಿ ಧ್ರುವ ಹೆಸರು ತಗೊಂಡಿದ್ದು ಆಶ್ಚರ್ಯ ಏನಿಲ್ಲ. ಬಟ್ ರಕ್ಷಿತಾ ಯಾಕೆ ಪರ್ಟಿಕ್ಯುಲರ್ ಆಗಿ ಗಿಲ್ಲಿನ ಚೂಸ್ ಮಾಡಿದ್ಲು? ಅರೆ ಗಿಲ್ಲಿ ರಕ್ಷಿತಾ ಒಂದೇ ಟೀಮ್ ಅಲ್ವಾ, ಅವ್ರದೇ ವಂಶದವ್ರಲ್ವಾ, ನಮ್ಮ ವಂಶದ ಕುಡಿ ಅಂತಂದೇಳಿ ಅವರು ಹೇಳ್ಕೊಂತ ಇದ್ರಲ್ವಾ ಗಿಲ್ಲಿ ಅವರು. ಹಾಗಾದ್ರೆ ಗಿಲ್ಲಿನ ಯಾಕೆ ಪರ್ಟಿಕ್ಯುಲರ್ ಆಗಿ ಚೂಸ್ ಮಾಡಿ ನಾಮಿನೇಟ್ ಮಾಡ್ಬೇಕು ಅಂತಂದೇಳಿ ರಕ್ಷಿತಾ ಚೂಸ್ ಮಾಡಿದ್ಲು? ಹಾಗಾದ್ರೆ ಈ ಒಂದು ಪ್ರೊಮೋದಲ್ಲಿ ಯಾಕೆ ರಕ್ಷಿತಾ ಗಿಲ್ಲಿನ ಚೂಸ್ ಮಾಡಿದ್ಲು ಅಂತ ರೀಸನ್ ಬಿಟ್ಕೊಟ್ಟಿಲ್ಲ. ಬಟ್ ನೆಕ್ಸ್ಟ್ ಪ್ರೊಮೋದಲ್ಲಿ ಆ ಒಂದು ಯಾಕೆ ಅವಳು ಗಿಲ್ಲಿ ಹೆಸರನ್ನ ನಾಮಿನೇಟ್ ಮಾಡಿದಾಳೆ ಅಂತಂದೇಳಿ ರೀಸನ್ ಬಿಟ್ಕೊಟ್ಟಿದ್ದಾಳೆ. ಅದನ್ನ ನೆಕ್ಸ್ಟ್ ಪ್ರೊಮೋ ಡಿಸ್ಕಷನ್ ಅಲ್ಲಿ ನೋಡೋಣ. ಓಕೆ, ಈಗ ಜಾನ್ವಿ ಅವರು ಧ್ರುವಂತ್ ಅವ್ರ ಹೆಸರನ್ನ ತಗೊಂಡಿದ್ದಾರೆ. ಅಫ್ಕೋರ್ಸ್ ನಾನು ಗೆಸ್ ಮಾಡ್ಬೇಕಂತಂದ್ರೆ ಬಿಗ್ ಬಾಸ್ ಮನೆಯಿಂದ ನೆಕ್ಸ್ಟ್ ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ನಾನು ಗೆಸ್ ಮಾಡಿದಾಗ ಬಹುಶಃ ಧ್ರುವಂತ್ ಅವ್ರು ಅನ್ಕೊಂತೀನಿ. ಗೊತ್ತಿಲ್ಲ, ಈ ವಾರದಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರತಿ ವಾರ ಇಲ್ಲಿವರೆಗೂ ಅಂದ್ರೆ ಅಪ್ ಟು ಹೋದ್ ವಾರದವರೆಗೂ ಕೂಡ ಯಾವಾಗ ಅವರು ಕ್ಯಾಪ್ಟನ್ಸಿ ಓಟಕ್ಕೆ ಒಂದು ಸೆಲೆಕ್ಟ್ ಆದ್ರು, ಅಶ್ವಿನಿ ಗೌಡ ಅವರ ಟೀಮಿಂದ ಆಚೆ ಬಂದ್ರು, ಅಲ್ಲಿವರೆಗೂ ಕೂಡ ಆ ಕಡೆ ತಂಡದಲ್ಲಿದ್ರು. ಈಗ ಆ ಕಡೆಯಿಂದ ಈ ಕಡೆ ಬಂದು ಅಶ್ವಿನಿ ಗೌಡ ಅವ್ರಿಗೆ ಬೈತಾ ಇದ್ದಾರೆ. ಹಾಗಾದ್ರೆ ಈ ರೀತಿ ಅವ್ರ ಟೀಮಲ್ಲೇ ಇದ್ದು ಅವ್ರ ಟೀಮಿಂದ ಆಚೆ ಬಂದು ಬೈಯೋದ್ರಿಂದ ಇದು ಧ್ರುವಂತ್ ಅವರ ಒಳ್ಳೆತನ ಅಂತ ಹೊರಗಡೆ ಪೋಟ್ರೆ ಆಗುತ್ತೋ ಅಥವಾ ಧ್ರುವಂತ್ ಅವ್ರನ್ನ ಊಸ್ರು ವಳ್ಳಿ ಅಂತ ಏನಾದ್ರು ಜನ ತಗೋತಾರೋ ಗೊತ್ತಿಲ್ಲ, ನೋಡ್ಬೇಕಾಗತ್ತೆ. ಈ ಒಂದ್ 2-3 ದಿನ ಕಳೆದ್ಮೇಲೆ ಗೊತ್ತಾಗುತ್ತೆ. ಸೊ ಜಾನ್ವಿ ಅವರು ಧ್ರುವಂತ್ ಅವರ ಹೆಸರನ್ನ ತಗೊಂಡಿದ್ದಾರೆ. ನೆಕ್ಸ್ಟ್ ಏನೇನೆಲ್ಲ ಆಗಿದೆ ಬನ್ನಿ ನೋಡೋಣ.
ಫೇಕ್ ಮುಖವಾಡ ಹಾಕೊಂಡಿರೋ ವ್ಯಕ್ತಿ ಅಶ್ವಿನಿ ಮೇಡಮ್.
ಒಂದು ಫೇಕ್ ಮುಖವಾಡ ಹಾಕೊಂಡಿರ್ತಕ್ಕಂಥ ವ್ಯಕ್ತಿ ಅಶ್ವಿನಿ ಗೌಡ ಮೇಡಮ್. ಅಶ್ವಿನಿ ಮೇಡಮ್ ಅಂತ ಹೇಳಿದಾರೆ. ಇಷ್ಟಕ್ಕೆ ಪಾಪ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ ಅವರಿಗೆ. ಅದೇ ಹೇಳಿದ್ನಲ್ಲ, ಜೊತೆಲೆ ಇದ್ಬಿಟ್ಟು ಅವ್ರಿಗೆ ಬೆನ್ನಿಗೆ ಚೂರಿ ಹಾಕಿದ್ರು ಅಂತಂದೇಳಿ ಜನ ಹೊರಗಡೆ ಪೋಟ್ರೆ ಮಾಡ್ತಾರೋ ಅಥವಾ ಊಸರವಳ್ಳಿ ಅಂತ ತಗೋತಾರೋ ಗೊತ್ತಿಲ್ಲ. Because ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಪ್ರತಿ ಸಲ ಧ್ರುವಂತ್ ಅವ್ರ ವಿಚಾರದಲ್ಲಿ ಯಾಕೆ ಊಸರವಳ್ಳಿ ಅನ್ನೋ ಒಂದು ಟಾಪಿಕ್ ಬರುತ್ತೆ ಅಂತಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಮಲ್ಲಮ್ಮ ಅವ್ರ ಜೊತೆ ಇದ್ರು, ಅದಾದ್ಮೇಲೆ ಮಲ್ಲಮ್ಮ ಅವ್ರಿಗೆ ರಿವರ್ಸ್ ಆಗುವಂತ ಸಂದರ್ಭ, ರಕ್ಷಿತಾ ಅವ್ರ ಜೊತೆ ಇದ್ರು, ರಕ್ಷಿತಾ ಅವ್ರಿಗೇನೆ ರಿವರ್ಸ್ ಆದ್ರು, ಫುಲ್ ಎನಿಮಿ ಅನ್ನೋ ರೀತಿ ರಿವರ್ಸ್ ಆಗೋದ್ರು. ಅದಾದ್ಮೇಲೆ ನೆಕ್ಸ್ಟ್ ಅಶ್ವಿನಿ ಗೌಡ ಅವರ team and also same Gilli ಜೊತೆ ಫೈಟ್ ಆಗ್ತಾ ಇತ್ತು. ಬಟ್ ಈಗ ಗಿಲ್ಲಿ ಟೀಮಲ್ಲೇ ಆಡ್ತಾ ಇದ್ದಾರೆ. ಸೊ ಒಂದು ಲೆಕ್ಕದಲ್ಲಿ ನೋಡಿದಾಗ ಗೆದ್ದೆತ್ತಿನ ಬಾಲ ಹಿಡಿತಾ ಇದಾರೋ ಅಥವಾ ಊಸರವಳ್ಳಿ ನಿಜವಾಗ್ಲೂ ಅವರ ಮನ್ಸೊಳಗಡೆ ಇದೇನೋ ಅಥವಾ ವ್ಯಕ್ತಿಗಳ ನಿಜವಾದ ಮುಖವಾಡ ಜೊತೆಲಿದ್ದು ಅವರ ವ್ಯಕ್ತಿತ್ವ ಅವರ ಹತ್ರ ಇದ್ದು ನೋಡಿದ್ಮೇಲೆ ಅವ್ರ ವ್ಯಕ್ತಿತ್ವ ಇಷ್ಟ ಆದ್ಮೇಲೆ ಆಗ ಅಲ್ಲಿಂದ ಆಚೆ ಬಂದು ಅವರು ಬೇಡಪ್ಪ ಕೆಟ್ಟವ್ರ ಸವಾಸ ಅಂತ ಒಳ್ಳೆಯವ್ರು ಆಗ್ತಾ ಇದಾರೆ, ಒಳ್ಳೆಯವ್ರಾಗಿ ಟ್ರೈ ಮಾಡ್ತಾ ಇದಾರೆ ಗೊತ್ತಿಲ್ಲ. ಒಟ್ನಲ್ಲಿ ಏನೋ ಅವರು ಒಳ್ಳೆ ರೀತಿಲಿ ಬದಲಾಗ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಒಳ್ಳೆ ರೀತಿಲಿ ಬದಲಾದ್ರೆ ಇನ್ನೂ ಒಂದು 4 ವಾರ ಮುಂದಕ್ಕೆ ಕಳೀತಾರೆ ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೇಲಿ. ಬನ್ನಿ ನೋಡೋಣ ನೆಕ್ಸ್ಟ್ ಏನಿದೆ ಅಂತ.
ಅಶ್ವಿನಿ ಮೇಡಮ್, ಈ ಮನೆನ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡಿರೋರು ಯಾರು ಇಲ್ಲ.
ಈ ಮನೆನ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡಿರೋರು ಯಾರು ಇಲ್ಲ. ಕರೆಕ್ಟ್ ಅಲ್ವಾ? ಕಂಟೆಂಟು ಕಂಟೆಂಟು ಫೋಟೇಜು ಫೋಟೇಜ್ ಅಂತ ಈ ಅಮ್ಮ ಜಾನ್ವಿ ಜೊತೆ ಸೇರ್ಕೊಂಡು ಏನೇನೆಲ್ಲ ಆಡಿದ್ರು. ಕರೆಕ್ಟ್ ಇದೆ ಧ್ರುವ ಹೇಳ್ತಾ ಇರೋದು. ಸೊ ಇವರಿಬ್ರು ಸೇರ್ಕೊಂಡು ಹಾಳು ಮಾಡಿರೋಷ್ಟು ಮನೇನ ಯಾರು ಹಾಳು ಮಾಡಿಲ್ಲ. ಬಟ್ ಹಂಗ್ ನೋಡ್ಕೊಂಡ್ರೆ ಇವರಿಬ್ರು ಇರೋದ್ರಿಂದಾನೇ ಒಂದಷ್ಟು ಕಂಟೆಂಟ್ ಹೊರಗಡೆ TRP ಓಡ್ತಾ ಇದೆ ಅಂತಾನೆ ಹೇಳ್ಬೇಕು. Because ಬರೀ ಒಳ್ಳೆಯವರಿಂದಾನೇ ರಾಮಾಯಣ ಆಗಲ್ವಲ್ಲ, ಬರೀ ರಾಮ ಇದ್ರೇನೆ ಆಗಲ್ವಲ್ಲ, ರಾವಣನು ಅಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು. ರಾವಣ ಅಷ್ಟು ಸ್ಟ್ರಾಂಗ್ ಆಗಿದ್ದಕ್ಕೇನೆ ರಾಮನ್ಗೆ ಅಷ್ಟೊಂದು ಹೆಸರು ಬರುತ್ತೆ. ಸೊ ಕರೆಕ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಈ ಕಡೆ ಟೀಮ್ ಅವ್ರಿಗೆ ಆಪೋಸಿಟ್ ಆಗಿ ಇವರು ಅಷ್ಟೇ ಕ್ರೂರವಾಗಿ ಅಷ್ಟೇ ಕ್ರಿಮಿನಲ್ ಆಗಿ ಕರೆಕ್ಟ್ ಆಗಿದ್ದಾರೆ. ಇರ್ಬೇಕಲ್ವಾ, ಎರಡೂ ಕಡೆ ಒಳ್ಳೆ ಪೈಪೋಟಿ ಇದ್ರೇನೆ ಒಂದೊಳ್ಳೆ ರೇಸ್ ನಡೆಯೋದು.
ಸೊ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡಿದವ್ರು ಯಾರು ಇಲ್ಲ. ಯಾಕೆ ಮಿಸ್ಲೀಡ್ ಮಾಡಿದ್ರು ಅಂತ ಹೇಳ್ತಾ ಇದಾರೆ ಅಂತ ಹೇಳ್ಬೇಕಂತಂದ್ರೆ, ಬಹುಶಃ ಗೆಜ್ಜೆ ವಿಚಾರ ಆಗಿರ್ಬೋದು, ಮೊನ್ನೆ ರಘು ಅವರ ವಿಚಾರದಲ್ಲಿ, ಜಗಳದ ವಿಚಾರದಲ್ಲಿ, ರೆಸ್ಪೆಕ್ಟ್ ವಿಚಾರದಲ್ಲಿ, ಸಾಕಷ್ಟು ಈ ತರದ ಒಂದಷ್ಟು ವಿಚಾರಗಳಲ್ಲೆಲ್ಲ ಮಿಸ್ಲೀಡ್ ಮಾಡ್ಕೊಂಡ್ ಬಂದಿದ್ದಾರೆ. ಆಮೇಲೆ ಕಾಲ್ ತೋರ್ಸಿದ್ಲು ಕಲಾವಿದರಿಗೆ ಅಂತ ರಕ್ಷಿತಾ ಹೇಳಿದ್ದು. ಸೊ ಇವೆಲ್ಲ ಇದೆ ತುಂಬಾ. ಆ ಥರದ್ ನೋಡ್ಕೊಂಡ್ರೆ ಧ್ರುವಂತ್ ಹೇಳಿದ್ದು ಸತ್ಯ ಅಂತ ಅನ್ಸುತ್ತೆ. ಅಶ್ವಿನಿ ಮೇಡಮ್ ಮತ್ತೆ ಜಾನ್ವಿ ಅವರು ಇಬ್ರು ಸೇರ್ಕೊಂಡು ಇವರಿಬ್ರು ಆದಷ್ಟು ಮಿಸ್ಲೀಡ್ ಮಾಡಿದ್ದಾರೆ, ಮಿಸ್ಗೈಡ್ ಮಾಡಿದ್ದಾರೆ, ಒಂದಷ್ಟು ಜನರ ದಿಕ್ಕನ್ನ ತಪ್ಪಿಸಿದ್ದಾರೆ, ಅವ್ರು ಯೋಚನೆ ಮಾಡೋ ದಿಕ್ಕನ್ನೇ ತಪ್ಪಿಸಿದ್ದಾರೆ. ಅಲ್ಲಿ ನಡೆದಿದ್ದೆ ಒಂದು, ಇಲ್ಲಿ ಹೊರಗಡೆ ಇವರು ಬೇರೆ ನಡೆದಿದೆ ಅನ್ನೋ ರೀತಿನೇ ಒಂದು ಮನಸ್ಥಿತಿನ, ಒಂದು ಕಾನ್ಸೆಪ್ಟ್ ಹೆಂಗಿರುತ್ತೆ ದೋಸೆ ಹಿಂಗೆ ತಿರುವಾಗ್ಬಿಟ್ಟಿದ್ದಾರೆ. ಓಕೆ, ಬನ್ನಿ ನೋಡೋಣ ನೆಕ್ಸ್ಟ್ ಏನಾಗಿದೆ.
You are fake. ನಮ್ಮಿಬ್ಬರನ್ನ ನಿಮ್ ತೆಕ್ಕೆ ತಗೊಳಕ್ ನೋಡಿದ್ರೆ ನಾವು ಮಲ್ಲಮ್ಮ ಅಲ್ಲ ನಿಮ್ ತೆಕ್ಕೆ ಬೀಳೋದಕ್ಕೆ.
You are fake, ನಮ್ಮಿಬ್ಬರನ್ನ ನಿಮ್ಮ ತೆಕ್ಕೆಗೆ ತಗೊಳ್ಳೋದಕ್ಕೆ ನೋಡಿದ್ರಿ. ಯಾರಿಗೆ ಹೇಳ್ತಾ ಇದಾರೆ ಅಂದ್ರೆ ಅಶ್ವಿನಿ ಗೌಡ ಅವರು ಧ್ರುವಂತ್ ಅವ್ರಿಗೆ ಹೇಳ್ತಾ ಇದಾರೆ. ಪ್ರತಿ ವಾರ ನಾನು ಅಬ್ಸರ್ವ್ ಮಾಡಿದಾಗೆ ಸ್ಟಾರ್ಟಿಂಗ್ ಅಲ್ಲಿ ಗಿಲ್ಲಿ ಕರೆಕ್ಟ್ ಆಗಿದ್ರು, ಸಾರಿ ಧ್ರುವಂತ್ ಅವ್ರು ಕರೆಕ್ಟ್ ಆಗಿದ್ರು. ಅದಾದ್ಮೇಲೆ ಗಿಲ್ಲಿಗೆ ಆಪೋಸಿಟ್ ಆದ್ರಲ್ವಾ, ಸೇಮ್ ಟು ಸೇಮ್. ಅಂದ್ರೆ ನನ್ನ ಅನ್ಸಿಕೆ ಇವ್ರದ್ದು ಸಪ್ರೇಟ್ ವೇ ಅಲ್ಲಿ ಧ್ರುವಂತ್ ಅವ್ರು ಓಡ್ತಾ ಇದಾರೆ ಅನ್ಸುತ್ತೆ, ಸಪ್ರೇಟ್ ಆಗಿ ಥಿಂಕ್ ಮಾಡ್ತಾ ಇದಾರೆ. ಅಂದ್ರೆ ಪ್ರತಿ ವಾರ ಹಿಂದಿನ ವಾರದಲ್ಲಿ ಯಾವ ಕಂಟೆಸ್ಟೆಂಟ್ ಹೈಲೈಟ್ ಆಗಿರ್ತಾರೋ ಆ ಕಂಟೆಸ್ಟೆಂಟ್ ನ ಹಿಡ್ಕೊಂಡು ಅವರನ್ನ ಎನಿಮಿಯಾಗಿ ಮಾಡ್ಕೊಂಡ್ರೆ ನೆಕ್ಸ್ಟ್ ಆ ವಾರ ಪೂರ್ತಿ ನಾನು ಟ್ರೆಂಡಿಂಗ್ ಅಲ್ಲಿ ಇರ್ತೀನಿ, ಹೈಲೈಟ್ ಆಗ್ತೀನಿ ಅಂತಂದೇಳಿ ಈ ರೀತಿ ಮಾಡ್ತಾ ಇದಾರೆ ಅನ್ಸುತ್ತೆ. ಬಹುಶಃ ಒಂದ್ ಲೆಕ್ಕದಲ್ಲಿ ನೋಡಿದ್ರೆ ಧ್ರುವಂತ್ ಊಸರವಳ್ಳಿನೂ ಅಲ್ಲ, ಸಂಗಾಬುಲ್ಲನೂ ಅಲ್ಲ, ಎಲ್ಲೋ ಒಂದ್ ಕಡೆ ಬುದ್ಧಿವಂತ ಅಂತ ಅನ್ಸುತ್ತೆ ನನಗೆ. ಸೊ ನೋಡ್ಬೇಕು ಅವರ ಬುದ್ಧಿವಂತಿಕೆ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ, ಎಷ್ಟು ವಾರದವರೆಗೂ ನಡ್ಸ್ಕೊಂಡು ಹೋಗುತ್ತೆ ಅಂತ. ಸೊ ಆ ರೀತಿ ತುಂಬಾ ದಿನಗಳವರೆಗೂ ಕರ್ಕೊಂಡೋದ್ರು ಕೂಡ ಅವರೇ ನಿಜವಾದ ಬುದ್ಧಿವಂತ ಆಗ್ತಾರೆ. ಬಟ್ ಅಶ್ವಿನಿ ಗೌಡ ವರ್ಸಸ್ ಧ್ರುವಂತ್ ಆಗಿರೋದಂತೂ ಕಾಯಂ. ಒಟ್ನಲ್ಲಿ ಇವತ್ತಿನ ಎಪಿಸೋಡ್ ನಿಜವಾಗ್ಲೂ ಸಖತ್ತಾಗಿರುತ್ತೆ, ಅವರವರ ಮಧ್ಯೆನೇ ಬೀಳ್ತಾ ಇದೆ. ಇದೇ ಕೆಲಸ ಅವತ್ತಿನ ದಿನ ಕಾಕ್ರೋಚ್ ಅವ್ರು ಮಾಡ್ಬಿಟ್ಟಿದ್ರೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಆಚೆ ಕಾಕ್ರೋಚ್ ಅವ್ರು ಹೋಗ್ತಾನೆ ಇರ್ಲಿಲ್ಲ. ಸೊ ಇದನ್ನ ಕಾಕ್ರೋಚ್ ಅವ್ರು ಮಾಡ್ಬೇಕಾಗಿತ್ತು. ಅದನ್ನ ಆದಷ್ಟು ಬೇಗ ಧ್ರುವಂತ್ ಅವ್ರು ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ಆ ಟೀಮಿಂದ ಆಚೆ ಬಂದು ಅವ್ರಿಗೆ ಆಪೋಸಿಟ್ ಆಗಿ ನಿಂತಿದ್ದಾರೆ. ಓಕೆ, ನೋಡೋಣ ನೆಕ್ಸ್ಟ್ ಏನಾಗಿದೆ ಅಂತ.
ಬೀಳೋದಕ್ಕೆ ಗೊತ್ತಾಗತ್ತೆ, ಗೊತ್ತಾಗತ್ತೆ.
ಬಿಗ್ ಬಾಸ್ ಮನೇಲಿರೋ ದೊಡ್ಡ ಡಮ್ಮಿ ಫೇಕ್ ಪರ್ಸನ್.
ಫೇಕ್
ಬಿಗ್ ಬಾಸ್ ಮನೇಲಿರ್ತಕ್ಕಂಥ ದೊಡ್ಡ ಡಮ್ಮಿ ಫೇಕ್ ಪರ್ಸನ್ಸ್ ಯಾರು? ಅಶ್ವಿನಿ ಗೌಡ ಅಂತ ಧ್ರುವಂತ್ ಅವ್ರು ಹೇಳ್ತಾ ಇದಾರೆ. ಒಟ್ನಲ್ಲಿ ಒಳ್ಳೆ ಜಗಳ ನಡೀತಾ ಇದೆ. ಇದನ್ನ ಯಾಕೋ ನಾನು ನೋಡ್ತಾ ಇದ್ರೆ ರಜತ್ ಟೈಮಲ್ಲಿ ಇತ್ತಲ್ವಾ, ರಜತ್ ಮತ್ತೆ ಮಂಜಣ್ಣ, ಬಿಗ್ ಬಾಸ್ ಮಂಜಣ್ಣ, ಆ ತರದೊಂದು ಟಗ್ ಆಫ್ ಕಾಣಿಸ್ತಾ ಇದೆ. ಒಟ್ನಲ್ಲಿ ಏನಾದ್ರೆ ಏನಂತೆ, ಒಳ್ಳೆ ಮಜಾ ಕೊಡ್ಲಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ಲಿ ನೋಡೋಂಥ ಆಡಿಯನ್ಸ್ಗೆ ಅಂತ ನಾನು ಕೇಳ್ಕೊಂತೀನಿ. ಬಿಗ್ ಬಾಸ್ ಕಲರ್ಸ್ ಕನ್ನಡ ಮತ್ತೆ ಬಿಗ್ ಬಾಸ್ ಟಾಪ್ 1 ಅಲ್ಲಿ ಇದೆ ಅಂತ ಇವಾಗ. ಯಾಕಿದೆ ಅಂತಂದ್ರೆ ಈ ತರದೊಂದಷ್ಟು ವಾರಗಳು ನಡೀತಾ ಇರೋದಕ್ಕೇನೆ. ಸೊ ಕೊಡ್ಲಿ, ಒಳ್ಳೆ ಮಜಾ ಕೊಡ್ಲಿ ಅಂತ ನಾವು ಕೂಡ ನೋಡೋಂಥ ಆಡಿಯನ್ಸ್ ಕೇಳ್ಕೊಂತೀವಿ. ಬನ್ನಿ ನೆಕ್ಸ್ಟ್ ಏನಾಗಿದೆ, ಅಶ್ವಿನಿ ಗೌಡ ಅವರೇನ ಕೌಂಟರ್ ಕೊಟ್ಟಿದ್ದಾರೆ ನೋಡೋಣ.
ಫೇಕ್ ಮಾತಾಡೋ ನಿಮ್ಗೆ ಅಷ್ಟಿದ್ರೆ ತಾಕತ್ತಿಂದ ಮಾತಾಡೋ ನನಗೆ ಎಷ್ಟಿರುತ್ತೆ?
ಫೇಕ್ ಮಾತಾಡೋ ನಿಮ್ಗೆ ಅಷ್ಟಿದ್ರೆ ತಾಕತ್ತಿಂದ ಮಾತಾಡೋ ನನಗಿನ್ನೆಷ್ಟಿರುತ್ತೆ, ಅಶ್ವಿನಿ ಗೌಡ ಅವರು ಧ್ರುವಂತ್ ಅವ್ರಿಗೆ ಹೇಳ್ತಾ ಇದಾರೆ. ಒಟ್ನಲ್ಲಿ ಫಸ್ಟ್ ಪ್ರೊಮೋ ಏನಿದೆ, ಬಿಗ್ ಬಾಸ್ ನ ಮೊದಲ ಪ್ರೊಮೋ ಹೈಲೈಟ್ ಆಗಿರ್ತಕ್ಕಂಥದ್ದು ಅಶ್ವಿನಿ ಗೌಡ ಧ್ರುವಂತ್ ಅವರ ಜಗಳನೇ ಹೈಲೈಟ್ ಆಗಿರ್ತಕ್ಕಂಥದ್ದು. ಪ್ಲಸ್ ಇದ್ರ ಜೊತೆ ಜಾನ್ವಿ ಅವರು ಕೂಡ ಧ್ರುವಂತ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ. ಅಫ್ಕೋರ್ಸ್ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರಿಬ್ರು ಕೂಡ ಒಂದು ಲೀಡರು, ಒಂದು ಫಾಲೋವರ್. ಇವರಿಬ್ಬರಲ್ಲಿ ಯಾರು ಲೀಡರು, ಯಾರು ಫಾಲೋವರ್ ನೀವೇ ಕಮೆಂಟ್ ಅಲ್ಲಿ ತಿಳಿಸ್ಬೇಕು. ಮೊನ್ನೆ ಆಲ್ರೆಡಿ ಕಿಚ್ಚ ಸುದೀಪ್ ಅವ್ರ ಶೋ ಕೇಳಾಯ್ತು. ಬಟ್ ಅವ್ರಿಗೆ ಅವ್ರು ಯಾರು ಲೀಡರ್ ಅಂತ ಒಪ್ಕೊಂತಾ ಇದಾರೆ ಹೊರತು ಫಾಲೋವರ್ ಅಂತ ಯಾರು ಒಪ್ಕೋತಾ ಇಲ್ಲ. ಬಟ್ ಫಾಲೋವರ್ ಯಾರು ಅಂತ ನಿಮಗೂ ಗೊತ್ತು, ಲೀಡರ್ ಯಾರು ಅಂತ ನಮಗೂ ಗೊತ್ತು, ಲೀಡರ್ಶಿಪ್ ಮಾಡ್ತಿರೋದು ಯಾರು ಅಂತಾನೂ ಗೊತ್ತು. ಹಾಗೆ ಇವರಿಬ್ಬರ ಒಂದು ಜಗಳದಲ್ಲಿ ಡೆಫಿನೆಟ್ಲಿ ಇವರು ಧ್ರುವಂತ್ ಅವ್ರನ್ನ ಮಾತಾಡ್ಕೊಂಡೇ ಚೂಸ್ ಮಾಡ್ಕೊಂಡಿರ್ತಾರೆ. ಅಪ್ಪಿತಪ್ಪಿ ಮೈಕ್ ತೆಗೆದ್ಬಿಟ್ಟು ಡ್ರೆಸ್ಸಿಂಗ್ ರೂಮಲ್ಲಿ ಅವ್ರು ಚೂಸ್ ಮಾಡ್ಕೊಂಡಿರ್ತಾರೆ, ಅದು ಕೂಡ ಆಶ್ಚರ್ಯ ಇಲ್ಲ. ಡ್ರೆಸ್ಸಿಂಗ್ ರೂಮಲ್ಲಿ ಮೈಕ್ ತೆಗೆದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡುವಂತ ಸಂದರ್ಭದಲ್ಲಿ ನಾವಿಬ್ರು ಜಗಳಾಡೋ ರೀತಿ ಡ್ರಾಮಾ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದವ್ರಿಗೆ ಈ ವಾರ ನೆಕ್ಸ್ಟ್ ಯಾರನ್ನ ನಾಮಿನೇಟ್ ಮಾಡೋಣ ಅಂತ ಡಿಸೈಡ್ ಮಾಡೋದು ದೊಡ್ಡ ವಿಷಯನಲ್ಲ. ಸೊ ಡೆಫಿನೆಟ್ಲಿ ಇವರಿಬ್ರು ಕೂಡ ಡ್ರೆಸ್ಸಿಂಗ್ ರೂಮಲ್ಲಿ ಡಿಸ್ಕಸ್ ಮಾಡ್ಕೊಂಡ್ ಬಂದಿರ್ತಾರೆ. ಸೊ ಇವರು ಹೆಸರನ್ನ ಚೂಸ್ ಮಾಡಿದ್ದಾರೆ. ಬಟ್ ಗಿಲ್ಲಿ ಯಾಕೆ ಟಾರ್ಗೆಟ್ ಆದ ರಕ್ಷಿತಾ ಕಣ್ಣಲ್ಲಿ? ಸೊ ಅದು ಗೊತ್ತಾಗ್ಬೇಕು ಅಂತಂದ್ರೆ ಇಮಿಡಿಯೇಟ್ಲಿ ನೀವು ನೆಕ್ಸ್ಟ್ ಪ್ರೊಮೋದ ಒಂದು ರಿವ್ಯೂ ಕೊಡ್ತಾ ಇದ್ದೀನಿ, ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ರೀಸನ್ಸ್ ಗಳನ್ನ ಕಲೆಕ್ಟ್ ಮಾಡಿದೀನಿ. ಸೊ ರಕ್ಷಿತಾ ಯಾಕೆ ಗಿಲ್ಲಿನ ಟಾರ್ಗೆಟ್ ಮಾಡಿದ್ಲು ಅಂತ ಗೊತ್ತಾಗಬೇಕು ಅಂತಂದ್ರೆ ಆದಷ್ಟು ಬೇಗ ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಏನಾದ್ರೂ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫೇಸ್ಬುಕ್ ಅಲ್ಲೂ ಕೂಡ ನನ್ನ ಒಂದು ಪೇಜ್ ಇದೆ, ಅದನ್ನ ಫಾಲೋ ಮಾಡ್ಕೊಳ್ಳಿ, RVK Studios ಅದನ್ನ ಆ ಒಂದು ಪೇಜ್ಗೆ ಜಾಯ್ನ್ ಆಗಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸಿದೆ ಅನ್ನೋ ಕಮೆಂಟ್ ಅಲ್ಲಿ ತಿಳಿಸಿ. Love you, love you all.